ಮೆಹಂದಿದೆಲ್ಲ ಮುಗೀತು. ಮುಗಿದ್ಮೇಲೆ ನೋಡಿ ಅಡುಗೆ ಮನೆಯೆಲ್ಲ ಈ ಥರ ತುಂಬ ರಂಪ ಆಗೋಗ್ಬಿಟ್ಟಿದೆ. ನೈಟಲ್ಲಿ ಈ ಥರ ಇದೆ ಅಡುಗೆ ಮನೆ. ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೋತಾ ಇದ್ದೀವಿ ನೋಡಿ. ಅಡುಗೆ ಮನೆ ಕ್ಲೀನ್ ಆಯಿತು. ಈಗ ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತು ಗಂಡಿನ ಕಡೆಯವ್ರು ಬರ್ತಾರೆ ಮನೆಗೆ, ಬಳೆ ಶಾಸ್ತ್ರ ಇದೆ ನೈಟು, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಅಡುಗೆ ಮಾಡಬೇಕು ನೋಡಿ. ನಾನು ತಿಂಡಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅತ್ತೆ ಅಮ್ಮ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ಗಿರ್ಜನೂ ಹೂವು ಕಟ್ತಾಯಿದ್ದಾರೆ. ಅತ್ತೆ ಮಡ್ಲಕ್ಕಿಗೆ ಹೂವು ಎಲ್ಲ ಬೇಕಲ್ಲ, ಕಟ್ತಾಯಿದ್ದೀವಿ. ಚಿನ್ನಿ ಮೊಬೈಲಲ್ಲಿ ಮ್ಯೂಸಿಕ್ ಹಾಕೊಂಡಿದ್ಲು, ಕಾಪಿರೈಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ತಿಂಡಿಗೆ. ನಾವು ಮನೆಯವ್ರು ಮಾತ್ರ ಇರೋದು, ಯಾರೂ ಇಲ್ಲ.
ರೂಮಲ್ಲಿ ಐತಲ್ಲ ರೂಮ್.
ಹೊರಗಡೆ ಕೋತಿಗಳು ಬಂದಿದ್ವು. ಅಮ್ಮ ಬಾಸವಿ ನೋಡು ಅಂತ ನನ್ನನ್ನು ಕರಿತೈತೆ. ಏನು ಕಾಮಿಡಿ ಮಾಡುತ್ತಪ್ಪ ನಮ್ಮಮ್ಮ.
ಒಂದೊಂದ್ ಕಡೆ ಒಂದೊಂದ್ ಪ್ಲೇಸಲ್ಲಿ ಶಿಫ್ಟ್.
May seventeen Saturday vlog ಇದು.
ಹ್ಞೂ, ಉಪ್ಪಿಟ್ಟು ಮಾಡೋದ್ ಬಿಟ್ಟು ಬರ್ತೀನಿ ಈಗ.
ಉಪ್ಪಿಟ್ಟಿಗೆಲ್ಲ ಹೆಚ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅತ್ತೆ ಹೂವು ಕಟ್ತಾ ಇದೆ. ಗಿರ್ಜಾ ಹೂವು ಕಟ್ಬಿಟ್ಟು ನಮಗೆ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾರೆ. ಕರ್ಬೇವಿನ ಸೊಪ್ಪು ಎಲ್ಲ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಿದ್ರು. ಮಮ್ಮಿ ಎಲ್ಲ ಕಸನೆಲ್ಲ ತುಂಬಾಕಿದ್ರು. ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಬಜರಂಗಿ ದಳ ಬಂದಿದೆ ಆಚೆಗಡೆ. ಮುಂದೆ ತರಕಾರಿ ಅಂಗಡಿ ಇದೆ ಕೆಳಗಡೆ. ವಾರಕ್ಕೊಂದ್ಸಲ ಬರ್ತಾ ಇರ್ತವೆ, ಗುಂಪೇ ಬರುತ್ತೆ. ನನಗೂ ಒಂದ್ಸಲ ತಲೆ ಮೇಲೆ ಕೂತ್ಬಿಟ್ಟಿತ್ತು ಸಣ್ಣದು ಮರಿ. ಉಪ್ಪಿಟ್ಟಾಯಿತು. ಉಪ್ಪಿಟ್ಟೆಲ್ಲ ತಿಂಡಿ ಎಲ್ಲ ತಿನ್ಕೊಂಡು ಅಮ್ಮ ಬೆಣ್ಣೆ ತಂದಿತ್ತಲ್ಲ ಅದನ್ನು ಕಾಯಿಸ್ತೈತೆ ನೋಡಿ. ಎಲ್ಲ ಕುದಿಯೋಕ್ಕಿಟ್ಟಿದೆ ಬೆಣ್ಣೆನ.
ಬೆಣ್ಣೆ ಕಾಸ್ತಾ ಇದಾರೆ. ಯಾಕೆ ಹಾಕ್ತಾರೆ ಬೆಣ್ಣೆ? ಅತ್ತೆ, ಯಾಕತ್ತೆ ಹೋದೆ?
ವಜ್ಜಿ ವಜ್ಜಿ ಅಂತೆ ನಮ್ಮ ಅತ್ತೆ. ಹೂವು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದೆ, ಹೂವು ಕಟ್ತೀನಿ ಅಂತ ಹೋಗ್ತಾ ಇದೆ.
ಓ, ಏನ್ವಾ?
ಅವರೂ ಹೂವು ಕಟ್ತಾ ಇದ್ದಾಳೆ. ಹೂವು ಜಾಸ್ತಿ ತಗೊಬಂದ್ಬಿಟ್ಟಿದ್ರು ಅಂಕು ವೇದು ಮಾರ್ಕೆಟಿಗೆ ಹೋಗಿ. ನೋಡಿ ತುಪ್ಪ ರೆಡಿ ಆಯಿತು. ಅದನ್ನು ಈ ಥರ ಸೋಸ್ಬಿಟ್ಟು ಬಾಕ್ಸಿಗೆ ಹಾಕಿ ಇಡಬೇಕು. ಮಗಳು ಮತ್ತು ಅಳಿಯನಿಗೆ ತುಪ್ಪ. ಅವರಿಬ್ಬರೇ ತಿನ್ನಲ್ಲ, ಎಲ್ಲರೂ ತಿಂತೀವಿ ಮನೇಲಿ.
ಯಾರಿಗ್ ಮಮ್ಮಿ ತುಪ್ಪ?
ಹೆಸರು ಅವ್ರದ್ದು ಅಷ್ಟೆ.
ಅರ್ಪಿತಗೆ ಮತ್ತೆ
ಅಳಿಯ ಬಂದಾಗ ತುಪ್ಪ ಹಾಕಿ ಊಟಕ್ಕಿಡ್ಬೇಕಂತೆ ನೋಡಿ ನಮ್ಮಮ್ಮ ಹೇಳ್ತವ್ರೆ.
ನನ್ನ ಹಳೆ ಮಗನಿಗೆ ಅರ್ಪಿತಗ. ಹ್ಮ್.
ಮೆಂತೆ ಮುದ್ದೆ, ತುಪ್ಪ, ಗೋಧಿ ಕಡುಬು.
ಈ ಥರ ಎಲ್ಲ ಒಂದು ಸ್ವಲ್ಪ ಬಿಸಿ ಇದ್ದಾಗಲೇ ಸೋಸ್ಬಿಡ್ಬೇಕು, ಆಮೇಲೆ ಗಟ್ಟಿ ಆದಮೇಲೆ ಬರೋದಿಲ್ಲ. ಸೋಸ್ಬಿಟ್ಟು ಒಂದು ತಣ್ಣೀರು ಪಾತ್ರೆ ಒಳಗೆ ಹಾಕ್ಕೊಂಡು ಆ ಬಾಕ್ಸ್ನ ಅದರೊಳಗೆ ಇಡಬೇಕು. ಬೇಗ ಗಟ್ಟಿ ಆಗುತ್ತೆ ಮತ್ತು ರವೆ ರವೆ ಥರ ಚೆನ್ನಾಗಾಗುತ್ತೆ. ಸ್ವಲ್ಪ ಬೆಚ್ಚಗಿದ್ದಾಗಲೇ ತಣ್ಣೀರೊಳಗೆ ಇಟ್ಬಿಡಿ. ನೋಡಿ, ಅಮ್ಮ ಇಟ್ಟಿದ್ದಾರೆ.
ತಣ್ಣಗಾಕಿ ನೀರೊಳಗಿಡದ
ಬೇಗ ಗಟ್ಟಿ ಆಗುತ್ತೆ, ಸ್ವಲ್ಪ ರವೆ ರವೆ ಥರ ಚೆನ್ನಾಗಿ ಬರುತ್ತೆ. ನೋಡಿ, ನನಗೆ ನನ್ನ ತಮ್ಮ ಮತ್ತು ತಮ್ಮನ ಹೆಂಡ್ತಿ ಗಿರ್ಜಾ ಹೋಗಿ ನನಗೆ ಸೀರೆ ತೊಗೊಬಂದಿದ್ದಾರೆ, ತವ್ರ ಮನೆ ಸೀರೆ.
ಗಿರ್ಜ ಮಾಡ್ಲು. ಏನು ಇದು ಚೆನ್ನಾಗಿ ನನ್ನ ಹತ್ರ ಈ ಕಲರ್ ಇಲ್ಲ. ಇದು ನನಗೆ ಗಿಫ್ಟು ನನ್ನ ತಮ್ಮನ ಕಡೆಯಿಂದ.
ನನ್ನ ತಮ್ಮ ಆಡ್ಕೊತಾ ಇದ್ದಾನೆ ನೋಡಿ, ಕಾಪಿ ಸೋಸೋ ಅರಿವೆ ಇದ್ದಂಗೆ ಐತೆ ಅಂತ ಆಡ್ಕೊತಾ ಇದ್ದಾರೆ.
ತವ್ರ ಮನೆ ಸೀರೆ, ತವ್ರ ಮನೆ ಸೀರೆ ನೋಡಿ.
ಚೆನ್ನಾಗಿದೆ ಸೀರೆ, ನಂಗೆ ಇಷ್ಟ ಆಯಿತು. ಅವ್ರು ತೋರಿಸಿದ್ರು ಒಂದು ಮೂರು ನಾಲ್ಕು, ನನಗೆ ಇದಿಷ್ಟ ಆಯಿತು, ಅದಕ್ಕೆ ಇದನ್ನು ತರಿಸ್ಕೊಂಡೆ.
ಎಲ್ಲಿ ಟ್ಯಾಂಕ್ ಹತ್ರ ಐತಲ್ಲ ಆಪೋಸಿಟ್ ಅಂಗಡಿ.
ನನ್ನ ಮಗಳಿಗೂ ಗಿಫ್ಟ್ ತಂದಿದ್ದಾರೆ, ತವ್ರ ಮನೆ ಗಿಫ್ಟು. ಮಗ ಸೊಸೆ ಅಜ್ಜಿ ಕಡೆಯಿಂದ ಅವ್ರಿಗೆ ತವ್ರ ಮನೆ ಗಿಫ್ಟ್. ನೋಡಿ ಹೆಂಗೆ ಆಡ್ಕೊತಾ ಇದ್ದಾರೆ,
ಏನಂದಿದ್ದು?
ಚಂದ ಮಾತು, ಸುಮ್ಮನೆ ರೇಗ್ಸೋದು.
ಅಯ್ಯ, ಕಾಪಿ ಇರು, ನಾನು ಹ್ಞೂ ನೋಡು.
ನೋಡಿ, ಈಗ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀವಿ ಹೇಗಿದೆ ಅಂತ.
ಇರು, ಅದನ್ನ ಬೆಳ್ಳಿದು ಓಪನ್ ಮಾಡ್ತೀನಿ.
ನಮ್ಮ ಗಿರ್ಜನೆ ಓಪನ್ ಮಾಡ್ತಾರೆ. ನನಗಿಷ್ಟ ಈ ಕಲರು.
ಮಾಡ್ರಿ.
ನೋಡಿ, ನನ್ನ ತಮ್ಮ, ಅಜ್ಜಿ, ಅಕ್ಕ, ಮಾಮ, ಅಜ್ಜಿ ಸೇರಿಕೊಂಡು ನನ್ನ ಮಗಳಿಗೆ ಗಿಫ್ಟ್ ಕೊಟ್ಟಿರೋದು. ಅರಿಶಿನ ಕುಂಕುಮದ್ದು ಬೆಳ್ಳಿ ಬಟ್ಲು. ಹೇಗಿದೆ
ಎಲ್ಲಿ ತೋರ್ಸು. ಹ್ಞೂ, ಹೇಳು ಅಕ್ಕ ಮಮ್ಮಗೆ.
ಅಜ್ಜಿ?
ಎಸ್ ಮೆನ್ಷನ್ ಮಾಡು.
ಅಜ್ಜಿ ಮೇಯ್ನು, ಅಜ್ಜಿನೇ ಬಿಡ್ತಾ ಇದೀವಿ ನೋಡಿ.
Thank you ಅಜ್ಜಿ. ಅಜ್ಜಿ, ಅಜ್ಜಿಗೆ ಹೇಳು.
ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
Welcome ಅನ್ನು ಮಮ್ಮಿ, ಮಮ್ಮಿ welcome ಅನ್ನು.
ಗಿಫ್ಟ್ ಬಾಕ್ಸ್ ಓಪನ್ ಆಯಿತು. ನಮ್ಮ ಅತ್ತೆ ದುಡ್ಡು ಕೊಟ್ಟಿದ್ದೆ ಅವಳಿಗೆ, ಏನಾರ ತಗೋ ಅಂತ.
ಹ್ಞೂ, ನೋಡವ ಮನೆ ಗಿಫ್ಟ್.
ಅವಳು ಗೌರಿ ಹಬ್ಬಕ್ಕೆ ಏನಾರು ತಗೋತೀನಿ ಅಂತ ಹೇಳಿದ್ದಾಳೆ.
ನಾನು ಅದನ್ನ ಹೇಳಿದ್ ಬಂಗಾರ. ಆಳೆ ತಾಯ್ತಾರೆ ಬಿಡು, ಬಿಡತ್ತೆ. ನೀ ಕೊಟ್ಟಿಲ್ಲ ಬೇಡ.
ನೋಡಿ, ಈಗ ನನ್ನ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ಹೇಗಿದೆ ಡಿಸೈನ್, ಹೇಗಿದೆ ಕಲರ್, ಕಮೆಂಟ್ ಮಾಡಿ.
ಇಷ್ಟ ಆಯ್ತಾ?
ನನಗೆ ತುಂಬ ಇಷ್ಟ ಈ ಕಲರ್,
ನೀವು ಓಪನ್ ಮಾಡ್ರಿ ತಾನೆ. ಇದು ನನ್ನ ತವರು ಮನೆ ಉಡುಗೊರೆ ಸ್ಯಾರಿ.
ಇದೇ ಕಲರ್ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಕಲರ್ ಇತ್ತು, ಆ ಕಲರೆಲ್ಲ ಇದೆ, ಇದರಲ್ಲೇ ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಾ ಇತ್ತು.
ಚೆನ್ನಾಯ್ತಲ್ಲ? ಚೆನ್ನಾಯ್ತು ನೋಡಿ, ಚೆನ್ನಾಯ್ತು.
ನಮ್ಮ ಮಮ್ಮಿ ಈ ಕಲರ್ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ನಾನು ನಮ್ಮ ಮಮ್ಮಿ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತೇಳಿ ನಾನು ಇದೇ ಕಲರೇ ತೊಗೊಂಡಿದ್ದೀನಿ.
ಏನಿಲ್ಲ, ಸಾಕು. ಬ್ಲೌಸು
ನಮ್ಮ ಅಮ್ಮಂಗೂ ಇಷ್ಟ ಈ colour. May seventeen Saturday vlog ಇದು. ಕಂಕಣ ಶಾಸ್ತ್ರದ ಪೂಜೆ, ಟೆಂಪಲ್ ರನ್.
ಚೆನ್ನಾಯ್ತಾ ಮಮ್ಮಿ? ನೀನು ಉಡ್ಕಂತೀಯ, ಉಡ್ಕೊಂಡ ಚೆನ್ನಾಗಿ ಕಾಣ್ತೀಯ ಅಂತ ನಾನು ಇದೇ ಕಲರೇ ತರ್ಸ್ಕೊಂಡವ.
ಫುಲ್ಲು ಡಿಸೈನ್ ಇದೇ ಥರ ಇದೆ, ಲೀಫು
ಪರ್ಪಲ್ ಥರ ಐತೆ ನೋಡ್ರಿ.
ಲೀಫ್ ಥರ ಲೀಫ್ ಡಿಸೈನ್ ಇದೆ.
ಏ, ನಿನ್ನಷ್ಟು ಕಲರ್ ಇಲ್ಲ ಮಮ್ಮಿ ನಾನು.
ಮಮ್ಮಿ, ನಿನ್ನಷ್ಟು ಕಲರ್ ಇಲ್ಲ ನನ್ಗೆ, ನೀ ಚೆನ್ನಾಗಿ ಕಾಣ್ತವೆ, ನೀನು ಚೆನ್ನಾಗಿ ಕಾಣ್ತವೆ. ವೈಟು ಪರ್ಪಲ್ ಚೆನ್ನಾಗೈತಿ ಗಿರ್ಜಾ.
ಉಟ್ಕೊ ಉಟ್ಕ ಅಂತ ಇದ್ರು. ನಾನು ಬೇಡ, ನನ್ನ ಸನ್ನಿನ್ಲನೇ ಎಲ್ಲ ಫುಲ್ಲು ಕೊಡಿಸ್ಬಿಟ್ಟಿದ್ದಾರೆ, ನಾನು ಅದೇ ಉಟ್ಕೋತೀನಿ, ಇದನ್ನು ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಉಟ್ಕೋತೀನಿ ಅಂತ ಹೇಳಿ ಎತ್ತಿಟ್ಕೊಂಡೆ.
ಅವರು ಆಯ್ತು ಪ್ಯಾಕಿಂಗ್ ಎಲ್ಲ ಬಂಗಾರಿ ಎತ್ತಿಡ್ಕೊ ಮಗನೇ, ಮಾಮೂನ ಅಲ್ಲಿ ತಗೊಂಡೋಗಂತೆ,
ಗೌರಿ ಹಬ್ಬಕ್ಕೆ ಉಟ್ಕೋತೀನಿ.
ಗಂಡ ಮನೆ ತಗೊಂಡೋಗಂತೆ, ಬ್ಯಾಗ್ ಗಂಡ ಮನೆಗೆ ಇಲ್ಲಿ ಇಡು ಮಗನೇ, ಮತ್ತೆ ಬರ್ತೀವಲ್ಲ ಅವ ತಗೊಂಡೋಗಂತೆ.
ಇವಾಗೆಲ್ಲ ಸೀರೆ ಮ್ಯಾಚಿಂಗು ಎಲ್ಲ ತೊಗೊಬಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗ ಸಡನ್ನಾಗಿ ಸ್ಯಾರಿ ಉಟ್ಕೊಳಕ್ಕಾಗಲ್ಲ, ಇದನ್ನು ಬ್ಲೌಸ್ ಹೊಲ್ಸ್ಕೋಬೇಕು, ಮ್ಯಾಚಿಂಗ್ ಎಲ್ಲ ತೊಗೋಬೇಕು. ಇರಲಿ, ನೆಕ್ಸ್ಟ್ ಟೈಮ್ ಈ ಸ್ಯಾರಿನೇ ಉಟ್ಕೊಳ್ಳೋದು.
ವಾಲ್ಸಿದ್ಮೇಲೆ ಉಟ್ಕೊಂತೀನಿ ಬಿಡವ, ಏನಾಗಲ್ಲ, ಮೈ ಮೇಲೆ ಹಾಕಂತೀನಿ ಹಂಗೆ ಬೇಕಿದ್ರೆ.
ಹೇಗಿದೆ ಸೀರೆ ಕಮೆಂಟ್ ಮಾಡಿ, ನನಗೆ ತುಂಬ ಇಷ್ಟ ಆಯಿತು.
ಹ್ಮ್
ನಮ್ಮ ಗುಂಡ ನೋಡಿ ಹೆಂಗೆ ಆಟ ಆಡ್ತಿದ್ದಾನೆ. ಈ ಥರ ಆಟ ಆಡೋದು ಅಪರೂಪ. ಆಚೆಗಡೆ ಬಂದಾಗ ಸೈಲೆಂಟ್ ಆಗ್ಬಿಡ್ತಾನೆ ತುಂಬ.
ಬೀಗ್ರ ಸೀರೆ
ನೋಡಿ, ನೆಕ್ಸ್ಟು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಕಾಳುಗೊಜ್ಜು, ಹುಳ್ಳಿಕಾಯಿ ಪಲ್ಯ, ಪಲಾವ್ ಮಾಡ್ತಾಯಿದ್ದೀನಿ. ಅಂಕು ಎಲ್ಲ ನನಗೆ ಎಲ್ಪ್ ಮಾಡ್ತಿದ್ದಾಳೆ, ಎಲ್ಲರೂ ಎಲ್ಪ್ ಮಾಡ್ತಾಯಿದ್ದಾರೆ ನನಗೆ ಅಡುಗೆಗೆ. ನೋಡಿ, ಪಲಾವ್ ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಹುಳ್ಳಿಕಾಯಿ ಹೆಚ್ಚಿಕೊಡ್ತಾ ಇದ್ದಾಳೆ ಅಂಕು. ಅತ್ತೆ ಹೂವು ಕಟ್ತಾಯಿದೆ, ಇನ್ನೊಂದು ಸ್ವಲ್ಪ ಇದೆ ಹೂವು, ಪಾಪ ಅದಕ್ಕೂ ಹುಷಾರಿಲ್ಲ, ಆದರೂ ಹೂವು ಕಟ್ತಾಯಿದೆ.
ಕಾಂಪಿಟೇಟಿವ್ ಮೇಲೆ ಓವರ್ ಪ್ಲಾಸ್ಟಿಕ್ ಆಗೈತೆ.
ಒಳಗಡೆ ಅರು ಪಾಯಸ, ರಸಂ, ಕೋಸಂಬರಿ ಮಾಡ್ತಾಯಿದ್ದಾಳೆ. ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ, ಎಲ್ಲರೂ ಎಲ್ಪ್ ಮಾಡ್ತಾಯಿದ್ದಾರೆ. ನೋಡಿ, ನನಗಲ್ಲೇ ಫುಲ್ಲು ಸುಸ್ತಾಗ್ಬಿಡ್ತು, ನನಗಲ್ಲೇ ಸೊಂಟ ನೋವು ಸ್ಟಾರ್ಟ್ ಆಯಿತು, ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಜಾಸ್ತಿ ಕೆಲಸ ಮಾಡಿದ್ರೆ ಈ ಥರ ಫುಲ್ ಟಯರ್ಡ್ ಆಗಿಬಿಡ್ತೀನಿ. ನೋಡಿ, ಮುಖ ಎಲ್ಲ ಡಲ್ಲಾಗೋಗಿದೆ. ಏನು ಮಾಡೋದು, ಮಾಡಲೇಬೇಕಲ್ವಾ. ನೋಡಿ, ಫುಲ್ ಅಡುಗೆ ಎಲ್ಲ ಆಯಿತು, ಅತ್ತೆದು ಹೂವು ಕಟ್ಟೋದೆಲ್ಲ ಆಯಿತು. ಮಮ್ಮಿ ಎಲ್ಲ ನೀಟಾಗಿ ಎಲ್ಲ ಕಸನೆಲ್ಲ ತುಂಬ್ತಾ ಇದ್ದಾರೆ ಕವರ್ಗೆ.
ಬಿಡಿ ದೊಡ್ಡಮ್ಮ ಸಾಕು.
ಫುಲ್ಲು ಎಲ್ಲ ಕೆಲಸ ಮಾಡಿಕೊಟ್ಟು ಈಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ ಇನ್ನೊಂದು ರೌಂಡು. ನೈಟ್ ಆಗೇ ಹೋಯ್ತು. ನೋಡಿ, ಅರುಣ ಈಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಕಂಕಣ ಕಟ್ಟಿಸ್ಕೊಂಬರೋಕ್ಕೆ. ನೋಡಿ, ಈ ಥರ ರೆಡಿ ಆಗಿದ್ದಾಳೆ ಅವರು. ಅವ್ರ ಆಂಟಿ ಕೊಟ್ಟಿರೋ ಸೀರೆನ ಉಟ್ಕೊಂಡು, ಪಿಂಕ್ ಆ್ಯಂಡ್ ಗೋಲ್ಡ್ ಸ್ಯಾರಿ. ಮಾಮ ವಿಭೂತಿ ಹಚ್ಚುತ್ತಾ ಇದ್ದಾರೆ.
ಕಣ್ ಬಿಡವ.
ಎಷ್ಟು ಚೆನ್ನಾಗಿ ಕಾಣ್ತಾಳೆ ನೋಡಿ, ವಿಭೂತಿ ಹಚ್ಚಿದ ಮೇಲೆ ಏನು ಲಕ್ಷಣ ಅಲ್ವಾ,
ಕುಂ ಕುಂಕುಮ
ಒಂಥರ ಕಳೆ, ನೋಡೋಕ್ಕೆ ಒಂದು ಚಂದ. ವಿಭೂತಿ ಹಚ್ಚಿರೋ ಮುಖ ನೋಡೋಕ್ಕೆ ಒಂದು ಚಂದ.
ಇಬ್ರು ಹೊಡ್ಕತ್ತಾರ ನೋಡ್ರಿ ಈಗ.
ನೋಡಿ, ಅವ್ರ ಮಾಮನೂ ಹಚ್ಕೋತಾ ಇದ್ದಾರೆ ಒಂದೇ ಸಲ ಅವರು. ನೋಡಿ ಏನು ಮ್ಯಾಜಿಕ್ಕು,
ಒಂದೇ ಸತಿ ಬಂದ್ಬಿಡ್ತು. ಅವ್ವ
ಅವ್ರು ಡೈಲಿ ವಿಭೂತಿ ಹಚ್ಚುತ್ತಾರೆ, ನಾವೇ ಅಪರೂಪ.
ಈಗ ಯೂಟ್ಯೂಬಲ್ಲಿ ಮ್ಯೂಸಿಕ್ ಹಾಕೊಂಡಿದ್ದಾರೆ, ವಾಲ್ ವಾಲ್ಗದ್ದು ಮ್ಯೂಸಿಕ್. ಎಲ್ಲ ಸಂಪ್ರದಾಯದ ಪ್ರಕಾರನೇ ನಡೀತಾ ಇದೆ ನೋಡಿ. ನಮ್ಮವರು ಏನು ಅದೃಷ್ಟ ಮಾಡಿದಾಳೆ ನೋಡಿ. ವಾಲ್ಗದ ಮ್ಯೂಸಿಕ್ ಹಾಕೊಂಡು ಛತ್ರಿ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಫಸ್ಟು ಆರತಿ ಮುಂದೆ, ವಾಲ್ಗ ಛತ್ರಿ ಆರತಿ ಮುಂದೆ. ನೆಕ್ಸ್ಟು ಅರು ಅಂಕು ಅತ್ತೆ ಸ್ವಲ್ಪ ಲೇಟಾಗೋಯ್ತು. ಇಷ್ಟು ಹೋಗ್ ಇಷ್ಟು ಜನ ಹೋಗ್ತಾ ಇದ್ದಾರೆ ಟೆಂಪಲ್ಗೆ. ಮನೆ ಹತ್ರನೇ ಇದೆ ಟೆಂಪಲ್ಲು. ಸೊಲ್ಲಾಪುರದಮ್ಮನ ಟೆಂಪಲ್ಗೆ ಹೋಗ್ತಾ ಇದ್ದಾರೆ. ತುಂಬ ಮಳೆ ಬರ್ತಾ ಇದೆ. ನಮ್ಮವ್ರಿಗೊಂಥರ ಆಗ್ತಿದೆ ವಾಲ್ಗದ ಮ್ಯೂಸಿಕ್ ಕೇಳಿ, ಅಮ್ಮ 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 ಅಂತ ಒಂಥರ ಫೀಲು, ಮದುವೆ ಫೀಲು ಚೆನ್ನಾಗಿದೆ ಒಂಥರ. ನೋಡಿ ಏನು ಐಡಿಯಾ ಯೂಸ್ ಮಾಡಿದ್ದಾರೆ ಅಂತ ಅಮ್ಮ. ನೋಡಿ ತುಂಬ ಮಳೆ, ಮಳೆಯಲ್ಲೇ ಹೋಗ್ತಾಯಿದ್ದಾರೆ. ಮುಂದೆ ಆರತಿ, ಅವ್ರ ಅಕ್ಕ ಮಾಮ ಪಾಪು ಹೋಗ್ತಾಯಿದ್ದಾರೆ, ಹಿಂದೆ ಅಂಕು ಅವರು ಹೋಗ್ತಾಯಿದ್ದಾರೆ. ಆಮೇಲೆ ಅತ್ತೆ ಅಮ್ಮ ಎಲ್ಲ ಮೊದಲೇ ಅಲ್ಲೇ ಹೋಗಿತ್ತು ಅಮ್ಮ, ಫಸ್ಟೇ ಅಲ್ಲೇ ಇತ್ತು ದೇವಸ್ಥಾನದಲ್ಲಿ. ಆಮೇಲೆ ಇವ್ರನ್ನೆಲ್ಲ ಕರೆಸ್ಕೊಂಡಿದ್ದು. ನೋಡಿ ಕಂಕಣದ್ದು ಮಡ್ಲಕ್ಕಿ ತಗೊಂಡೋಗಿದ್ರು, ಅದನ್ನು ಈ ಥರ ಕಂಕಣದ ಪೂಜೆ ಮಾಡಿಸಿ ಹೇಳ್ಕೊಡ್ತಾ ಇದ್ದಾರೆ ಪೂಜಾರರು. ಅವ್ರ ಮಂತ್ರ ಎಲ್ಲ ಚೆನ್ನಾಗಿ ಹೇಳಿದ್ರು. ನನ್ನ ತಮ್ಮ ವಾಲ್ಗದ ಮ್ಯೂಸಿಕ್ ಹಾಕಿದ್ರಲ್ಲ, ನಾನು ಎಲ್ಲಿ ಕಾಪಿರೈಟ್ ಬಂದ್ಬಿಡುತ್ತೋ ಅನ್ನೋ ಭಯಕ್ಕೆ ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಮಂತ್ರಗಳು. ಆದರೆ ಏನು ಮಾಡೋದು, ನಮಗೆ ಕೇಳಿಸ್ಕೊಳ್ಳೋಕ್ಕೆ ಅದೃಷ್ಟನೇ ಇಲ್ಲ, ಕಾಪಿರೈಟ್ ಭಯ. ನೋಡಿ ಈ ಥರ ಎಲ್ಲ ಪೂಜೆ ಮಾಡಿಸಿ ಅವಳನ್ನ ಕೆಳಗಡೆ ಕೂರಿಸ್ಬಿಟ್ಟು ಅವಳಿಗೆ ಕಂಕಣದ ಪೂಜೆ ಮಾಡ್ತಾರೆ. ಪೂಜೆ ಮಾಡಿರೋದೊಂದು ಹೂವು ಕೊಡ್ತಾರೆ, ಅದು ತಲೆಗೆ ಮುಟ್ಕೋಬೇಕು. ಅಕ್ಕ, ಮಾಮ, ಅಜ್ಜಿ, ಅತ್ತೆ, ಅಂಕು ಮತ್ತು ಪಾಪು, ಇಬ್ಬರು ಪಾಪುಗಳು, ಇಷ್ಟು ಜನ ಹೋಗಿ ಕಂಕಣದ ಪೂಜೆ ಮಾಡಿಸ್ಕೊಂಬಂದರು. ಪೂಜಾರರು ನಿಮ್ಮ ಕಡೆಗೆ ಯಾವ ಥರ ಮಾಡ್ತೀರಾ, ನಮ್ಮ ಕಡೆಗೆ ಯಾವ ಥರ ಮಾಡ್ತೀವಿ ಅಂತ ಎರಡೂ ಹೇಳಿದ್ರು. ನನ್ನ ತಮ್ಮ ಎಲ್ಲ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಈ ಥರ ಈ ಥರ ಮಾಡಿ ಅಂದರು. ಅವರು ಅದೇ ಥರನೇ ಮಾಡಿ ಪೂಜೆ ಮಾಡಿ ಕಂಕಣ ಕಟ್ಟಿ ನೋಡಿ ಅವ್ರ ಕಡೆ ಸ್ವಲ್ಪ ಚೇಂಜಸ್ ಇದೆಯಂತೆ, ಅದನ್ನೆಲ್ಲ ಕೇಳ್ಕೊತಾ ಇದ್ದಾರೆ, ನೀವು ಯಾವ ಥರ ಮಾಡ್ತೀರಾ ಅಂತ. ನನ್ನ ತಮ್ಮ ಎಲ್ಲ ಹೇಳ್ತಾ ಇದ್ದಾನೆ, ಈ ಥರ ಮಾಡಿ ಸ್ವಾಮಿ, ಈ ಥರ ಮಾಡಿ ಸ್ವಾಮಿ ಅಂತ. ಅವರೆಲ್ಲ ಅವ್ರು ಹೇಳಿದ ಪ್ರಕಾರನೇ ಮಾಡಿಕೊಡ್ತಾ ಇದ್ದಾರೆ ಪೂಜೆನ. ಪೂಜೆ ಮಾಡಿ ತಾಯಿ ಆಶೀರ್ವಾದ ತಗೊಂಡು ಬರಬೇಕು. ಇದು ಕಂಕಣದ ಪೂಜೆ. ಈಗ ಮನೆಗೆ ಬರೋದು. ತುಂಬ ಮಳೆ. ಈಗ ಗಂಡಿನ ಕಡೆ ಬರ್ತಾರೆ. ನೆಕ್ಸ್ಟು ಬಳೆ ಶಾಸ್ತ್ರ. ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಅವರೇ ಬರ್ ತಗೊಬರ್ತಾರೆ. ಬಳೆಯವ್ರನ್ನ ಕರ್ಕೊಂಡು ಐದು ಜನ ಬರ್ತಾರೆ. ಈಗ ನೆಕ್ಸ್ಟು ಬಳೆ ಶಾಸ್ತ್ರದ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you.